ಆ ಸಂದರ್ಭದಲ್ಲಿ ಸರ್ಕಾರ ಅವತ್ತೊಂದು ದಿವಸ ಒಂಬತ್ತು ಸಾವಿರ ಕೋಟಿಗಳನ್ನ ಕೊಟ್ಟಿದೆ. ಆ ಒಂಬತ್ತು ಸಾವಿರ ಕೋಟಿ ಕೊಟ್ಟು ಸುಮಾರು ಎರಡು ವರ್ಷಗಳ ಕಾಲ ಸಂಸ್ಥೆನ ಮೇಂಟೈನ್ ಮಾಡಿದೆ. ಆದರೆ ಎರಡು ಸಾವಿರದ ಇಪ್ಪತ್ತರಿಂದ ಏನು ಅಗ್ರಿಮೆಂಟ್ ಆಗಿತ್ತು ಎಂಪ್ಲಾಯೀಸ್ಗಳದ್ದು, ಆ ಎಂಪ್ಲಾಯೀಸ್ಗಳು ಅರಿಯರ್ಸ್ಗಳನ್ನ ಕೊಡೋಕ್ಕೆ ಸಂಸ್ಥೆಯಲ್ಲಿ ಹಣಕಾಸಿಲ್ಲ. ಹಣಕಾಸಿನ ತೊಂದರೆ ಇರೋದ್ರಿಂದ ಮುಂದೆ ಬರುವಂಥ ಶಕ್ತಿ ಯೋಜನೆಯಿಂದ ಹಣಕಾಸು ಬರುವಂಥ ಸನ್ನಿವೇಶಗಳು ಇದೆ. ಇದು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶ್ರೀನಿವಾಸ ಮೂರ್ತಿ ಅವರು ಕೊಟ್ಟಿರುವಂಥ ವರದಿ ಇದು, ಒನ್ ಮ್ಯಾನ್ ಕಮಿಟಿ ರಿಪೋರ್ಟ್ ಸರ್ಕಾರಕ್ಕೆ ಕೊಟ್ಟಿರೋದು. ಸರ್ಕಾರ ಆದ್ರಿಂದ ಈ ಏನು ಕೋವಿಡ್ ಪೀರಿಯಡಲ್ಲಿ ಇತ್ತು, ಅವಾಗ ಒಂದು ಒಂದು ಇಪ್ಪತ್ತಿಂದ ಅಗ್ರಿಮೆಂಟ್ ಆಗಿದ್ರು ಕೂಡ ಆ ಕೋವಿಡ್ ಪೀರಿಯಡ್ ಬಿಟ್ಟು ಒಂದು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಫೆಬ್ರವರಿ ಮೂವತ್ತೊಂದರ ತನಕ ಏನಿದೆ ಆ ಸಂದರ್ಭದಲ್ಲಿ, ಪಡಮೆ ಫೆಬ್ರವರಿ ಇಪ್ಪತ್ತೆಂಟು, ಎಸ್, ಈ ಹದಿನಾಲ್ಕು ತಿಂಗಳ ಕಾಲ ಕಾಲದ್ದು ಸರ್ಕಾರ ಕೊಡಿ ಏಳ್ನೂರ ಅರವತ್ತ ಎಂಟು ಕೋಟಿ, ಏಳ್ನೂರ ಹದಿನೆಂಟು ಕೋಟಿ ಸಮಥಿಂಗ್ ಅದು, ಏಳ್ನೂರ ಹದಿನೆಂಟು ಕೋಟಿ ಕೊಡಿ ಅವ್ರಿಗೆ, ಸರ್ಕಾರ ಕೊಡಬೇಕು, ಇದರಲ್ಲಿ ಮಾರಲ್ ಬೈಂಡಿಂಗ್ ಇದೆ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಹಾಗೆ ಶ್ರೀನಿವಾಸ ಮೂರ್ತಿ ರಿಪೋರ್ಟಲ್ಲಿ ಫರ್ದರ್ ಏನು ಹೇಳಿದ್ದಾರೆ ಅಂದರೆ, ಈಗಾಗಲೇ ಶಕ್ತಿ ಯೋಜನೆ ಜಾರಿಯಲ್ಲಿ ಬಂದಿರೋದ್ರಿಂದ ಸಂಸ್ಥೆಗೆ ಹಣಕಾಸಿನ ಒಂದು ಉತ್ತಮ ಪರಿಸ್ಥಿತಿ ಬರ್ತಾ ಇದೆ. ಆದ್ರಿಂದ ಈ ಮಿಕ್ಕ ಏನು ಒಂದು ಒಂದು ಇಪ್ಪತ್ತಿಂದ ಕೊಡಬೇಕಾದಂಥ ಒಂದು ಏನು ಬಾಕಿ ಇದೆ, ಈ ಬಾಕಿನ ಸಂಸ್ಥೆ ಇದ್ರ ಬಗ್ಗೆ ಇಂಟರ್ನಲ್ ರಿಸೋರ್ಸಿಂದ ಕೊಡಬೇಕು ಅಂತ ರೆಕಮೆಂಡ್ ಮಾಡಿದ್ದಾರೆ. ಆದ್ರಿಂದ ಇದರಲ್ಲಿ ಬಹಳ ಕ್ಲಿಯರ್ ಆಗಿದೆ, ಇದ್ಯಾರು ಮುಚ್ಚಿರೋದು ಹಿಂದೆ ಅಂತಲ್ಲ. ನಮ್ಮ ಡಿಮಾಂಡು ಈ ವಿಚಾರದಲ್ಲಿ ಸ್ಪಷ್ಟವಾಗಿ ನಮ್ಮ ನಿಲುವಿರಬೇಕಾದ್ದು ಸರ್ಕಾರದ ಮುಂದೆ ಅಲ್ಲ, ಈ ಬಾಕಿ ಇಪ್ಪತ್ನಾಲ್ಕು ತಿಂಗಳದಕ್ಕೆ. ಇದ್ರ ಬಗ್ಗೆ ಕೇಂದ್ರ ಕಚೇರಿಯಲ್ಲೇ ನಮ್ಮ ಈ ಡಿಮಾಂಡ್ ಇರಬೇಕು. ಆದರೆ ಏನ್ ಮಾಡ್ತಾ ಇದ್ದಾರೆ ಎಂ ಡಿ ಅವರು, ತಮ್ಮ ಬಾಲ್ನ ತೆಗೆದ್ಬಿಟ್ಟು ಸರ್ಕಾರದ ಮುಂದೆ ಹಾಕ್ತಾ ಇದ್ದಾರೆ. ಸರ್ಕಾರದ ಮುಂದೆ ಹಾಕಿ ಹೇಳ ಹೇಳೋದೇನು, ಸರ್ಕಾರ ಕೊಟ್ಟರೆ ನಮ್ಗೇನಿಲ್ಲ, ಸರ್ಕಾರ ಯಾಕ್ರಿ ಕೊಡುತ್ತೆ, ದುಡಿಸ್ಕೊಳ್ತಾ ಇರೋದು ನೀವು, ಸರ್ಕಾರದ ಕಾರ್ಮಿಕರಲ್ಲ ನಾವು, ನಮಗೆ ಸರ್ಕಾರದ ನೌಕರರು ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಬೇಡಿಕೆ ಇಟ್ಟಾಗ ನಿಮ್ಮ ಸರ್ಕಾರ ನಮ್ಮನ್ನ ಬೇಡಿಕೆ ನಮ್ಮ ಬೇಡಿಕೆನ ನೀವು ಬಂದು ಅಕ್ಸೆಪ್ಟ್ ಮಾಡಲಿಲ್ಲ. ತಾವು ಪ್ರಣಾಳಿಕೆ ತಂದಿದ್ರ ಸರ್ಕಾರ, ಪ್ರಣಾಳಿಕೆ ಚುನಾವಣೆ ಪೂರ್ವವಾಗಿ ತಂದಂಥ ಪ್ರಣಾಳಿಕೆ, ನಾವು ಈ ಸರ್ಕಾರಿ ನೌಕರರಿಗೆ ಕೊಡುವಂಥ ಸರಿಸಮಾನ ವೇತನನ ನಿಮಗೆ ಕೊಡ್ತೀವಿ, ಸಾರಿಗೆ ನೌಕರರಿಗೆ ಜಾರಿ ಮಾಡ್ತೀವಿ ಅಂತ ಕೊಟ್ಟಂಥ ಪ್ರಣಾಳಿಕೆನೇ ಇನ್ನ ಈಡೇರಿಸಿಲ್ಲ. ಈ ಸಂದರ್ಭದಲ್ಲಿ ಸರ್ಕಾರ ಏನಕ್ಕೆ ಕೊಡುತ್ತೆ, ಹದಿನಾಲ್ಕು ತಿಂಗಳು ಅವ್ರು ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ಕಾರ್ಮಿಕ ವಿರೋಧಿ ಏನೂ ಅಲ್ಲ, ನನಗೆ ತಿಳಿದಿರೋ ಹಾಗೆ. ಅವರೇನೆಂದರೆ ಇವತ್ತು ಬೇರೆ ಎಲ್ಲ ಪಕ್ಷ ಪಕ್ಷಗಳಿಗೆ ಕಂಪೇರ್ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಸ್ವಲ್ಪ ಕಾರ್ಮಿಕರ ಪರವಾಗಿದೆ ಅಂತ ನಾನು ಎದೆ ಮುಟ್ಟಿ ಹೇಳಬಲ್ಲೆ. ಯಾಕೆಂದರೆ ಆ ಧೋರಣೆ ಇವತ್ತು ಸಿದ್ದರಾಮಯ್ಯನವ್ರಿಗಿದೆ, ಕಾರ್ಮಿಕ ವಿರೋಧಿ ನೀತಿ ಇಲ್ಲ. ಆದರೆ ಏನಾಗಿದೆ, ಅವರ ಹಣಕಾಸಿನ ಪರಿಸ್ಥಿತಿ ಕೆಟ್ಟೋಗಿದೆ. ಎಲ್ಲ ಫ್ರೀ ಕೊಡ್ತೀವಿ, ಎಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಖಜಾನೆನೇ ಖಾಲಿ ಆಗ್ಬಿಟ್ಟಿದೆ. ಆದ್ದರಿಂದ ಅವ್ರಿಗೆ ಕೊಡೋಕ್ಕೆ ಹೆದರಿಕೆ ಇದೆ. ಈ ಸಂದರ್ಭದಲ್ಲಿ ಏನು, ಸಂಸ್ಥೆ ನಮಗೆ ಇಪ್ಪತ್ನಾಲ್ಕು ತಿಂಗಳು ಸೇರಿಸಿ ಕೊಟ್ಟಿದ್ರೆ ಈ ಮೂವತ್ತೆಂಟು ತಿಂಗಳದ್ದು ಅರಿಯರ್ಸ್ಕೊಂಡು ನಮಗೆ ಕೊಡ್ಬೋದಾಗಿತ್ತು. ಮತ್ತೆ ಪ್ರಣಾಳಿಕೆದೇನು, ನಾವು ಹೋಗಿ ಮಾತಾಡಿದ್ವಿ, ನಾವು ಚಂದ್ರು ನಾವೆಲ್ಲ ಒಂದು ಕಮಿಟಿ, ಒಕ್ಕೂಟದ ಕಮಿಟಿ ಹೋದಾಗ ನಮ್ಮ ಹತ್ರ ಹೇಳಿದ್ರು. ಫಸ್ಟ್ ನಾನು ಹೋಗಿ ಕೇಳಿದಾಗೆ ಅವ್ರಿಗೆ ಅದೆಷ್ಟು ಈ ಅವ್ರು ಕೇಳಿದ್ದೆ ಮೊದಲನೇ ಪ್ರಶ್ನೆ, ಮೂವತ್ತೆಂಟು ಇದು ಪ್ರಣಾಳಿಕೆ ತಾವು ಜಾರಿ ಮಾಡ್ತಿರೋ ಇಲ್ವೋ ಸ್ವಾಮಿ, ನಮ್ಮ ಸರ್ಕಾರ ಬದ್ದಾರಿ ಪ್ರಣಾಳಿಕೆ ಜಾರಿ ಮಾಡ್ತೀವಿ, ಆದರೆ ಯಾವತ್ತು ಜಾರಿ ಮಾಡ್ತೀವಿ ಅಂತ ನಾವೆಲ್ಲೂ ಹೇಳಿಲ್ಲ. Technical question. ಆದ್ದರಿಂದ ಯಾವಾಗ ಮಾಡ್ಬೋದು ಸ್ವಾಮಿ, ನಮ್ಮ ಸರ್ಕಾರ ಇನ್ನೂ ಮೂರು ವರ್ಷ ಇದೆ, ಇದೇ ಮಾತುಗಳು ಹೇಳೋದು ಅವರು. ಮೂರು ವರ್ಷ ಇದೆ ಅಂತ ಹೇಳಿದ್ರೆ ನಾವೇನು ಗ್ರಹಿಸ್ಬೋದು, ಎರಡು ಸಾವಿರದ ಇಪ್ಪತ್ತ ಎಂಟರಲ್ಲಿ ಅವ್ರದ್ದು ಚುನಾವಣೆ ಬರ್ತಾ ಇದೆ ಕಾಂಗ್ರೆಸ್ ಸರ್ಕಾರದ. ಈ ಸಾಮಾನ್ಯವಾಗಿ ಯಾವುದೇ ರಾಜಕೀಯ ಪಕ್ಷಗಳು ಚುನಾವಣೆ ಮೊದಲು ಏನು ಮಾಡ್ತಾರೆ, ಕೆಲವೆಲ್ಲನೂ ಕೂಡ ರಿಲೀಸ್ ಮಾಡ್ತಾರೆ, ಯಾಕೆ ವೋಟ್ ಬ್ಯಾಂಕನ್ನು ಗಳಿಸ್ಕೊಳ್ಳೋಕ್ಕೆ. ಆದ್ದರಿಂದ ಇನ್ನೊಂದು ಏನು ಅದೇ ಸನ್ನಿವೇಶದಲ್ಲಿ ಅವ್ರು ಹೇಳಿದ್ದೇನೆಂದರೆ, ಈ ಹಿಂದೆ ನಡೆದಂಥ ಅಗ್ರಿಮೆಂಟ್ಗೆ ಒಂದು ಒಂದು ಇಪ್ಪತ್ತ್ಮೂರಿಂದ ಆಗಿದೆ, ಆದ್ದರಿಂದ ನೆಕ್ಸ್ಟ್ ಈ ಅಗ್ರಿಮೆಂಟ್ ಆಗಬೇಕಾಗಿದ್ದು ಇಪ್ಪತ್ತೇಳರಿಂದ. ಆದ್ದರಿಂದ ನಮಗೆ ಸುಮಾರು ಕಾಲಾವಕಾಶ ಇದೆ. ಆ ಕಾಲಾವಕಾಶದ ಹಿನ್ನೆಲೆಯಲ್ಲಿ ನಾವು ಇವಾಗ ಏನೂ ಕೊಡೋಕೆ ಬರೋದಿಲ್ಲ. ವಿ ಡಿಮ್ಯಾಂಡೆಡ್ ಆ್ಯಕ್ಚುಲಾಗಿ ಅವ್ರ ಮುಂದೆ ಒತ್ತಾಯಪೂರ್ವಕವಾಗಿ ಹೇಳಿದ್ವಿ, ಎರಡು ಮಾಡಿ ಸ್ವಾಮಿ ನೀವು, ಒಂದು ಚುನಾವಣೆ ಕಾರ್ಮಿ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ಚುನಾವಣೆ ಆಗಿಲ್ಲ ಸಂಸ್ಥೆಯಲ್ಲಿ, ತೊಂಬತ್ತೆರಡರಿಂದ ಆ ಚುನಾವಣೆ ಆಗಿಲ್ಲ. ಆ ಚುನಾವಣೆ ಮಾಡೋಕ್ಕೆ ತಾವು ಇಮಿಡಿಯೇಟಾಗಿ ಹೇಳಿ, ಅದಕ್ಕೇನು ಕಾಸು ಖರ್ಚು ಮಾಡಬೇಕಾದ್ದಿಲ್ಲ, ಮೀನಾಮೇಷ ನೀವು ಎಣಿಸ್ಬೇಕಾದ್ದೆಲ್ಲ, ಯಾರ್ದು ಪರ್ಮಿಷನ್ ತಗೋಬೇಕಾದ್ದಿಲ್ಲ. ಪ್ರಜಾಪ್ರಭುತ್ವದ ಅನ್ವಯವಾಗಿ ಯಾವ ಸಾರಿಗೆ ಸಂಸ್ಥೆ ಈ ಸಂಸ್ಥೆಯಲ್ಲಿ ಯಾವ ಸಂಘಟನೆಗೆ ಮಾನ್ಯತೆ ಕೊಡಬೇಕು ಅನ್ನೋ ಪ್ರಶ್ನೆ ಬಹುಮತದ ಮೂಲಕ ನೀವು ನಿರ್ಧರಿಸುವಂಥ ಒಂದು ತೀರ್ಮಾನ ತಗೊಳ್ಳಿ ಅಂತ ನಾವು ಹೇಳಿದ್ವಿ. ಹೇಳಿದ್ರು ಅವರು, ಇಲ್ಲ ಇಲ್ಲ ಇದ್ರ ಬಗ್ಗೆ ನಾವು ಮಾಡಿಬಿಡ್ತೀವಿ, ಆದಷ್ಟು ಕೂಡಲೇ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಬಹಳ ಸ್ಪಷ್ಟವಾಗಿ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟು ಒಂದು ತೀರ್ಮಾನ ಮಾಡ್ಕೊಂಡಿದೆ. ಏನಂತ, ಇವರಲ್ಲಿ ಒಂದು ಒಗ್ಗಟ್ಟಿಲ್ಲ, ಒಂದು ಜಂಟಿ ಸಮಿತಿಯನ್ನು ಬರ್ತಾರೆ, ಅವರೊಂದು ಡಿಮ್ಯಾಂಡ್ ಕೇಳ್ತಾ ಇದ್ದಾರೆ.
ಇನ್ನೊಂದು ಈ ಒಕ್ಕೂಟ ಅಂತ ಬರ್ತಾ ಇದ್ದಾರೆ, ಅವರೊಂದು ಡಿಮಾಂಡ್ ಕೇಳ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಡಿವೈಡ್ ಅಂಡ್ ರೂಲ್ ಮಾಡುವಂಥ ಒಂದು ಪ್ರವೃತ್ತಿ ಯಾವ ನಿಮಗೆ ಗೊತ್ತಿರ್ಬೋದು. ತಾಯೇ ಎರಡು ಮಕ್ಕಳಿದೆ, ಏ ನಿಂಗೆ ಅದು ಕೊಡ್ತೀನಿ, ಇದು ಮಾಡದೆ ಹೋದ್ರೆ ಅಂತ ಇನ್ನೊಂದು ಮಗುವಿಗೆ ಎದುರ್ತಾರೆ. ಆದ್ರಿಂದ ಸರ್ಕಾರ ನಮ್ಮ ಮುಂದೆ ಡಿವೈಡ್ ಅಂಡ್ ರೂಲ್ ಮಾಡಲ್ವಾ? ನಮ್ಮ ಈ ಒಂದು ಭಿನ್ನಾಭಿಪ್ರಾಯದ ಲಾಭ ಪಡೀತಾ ಇದೆ ಸರ್ಕಾರ. ಇದೇ ಸಂದರ್ಭದಲ್ಲಿ ನಾನು ಚಂದವ್ರಿಗೆ ಹಲವಾರು ಬಾರಿ ರಿಕ್ವೆಸ್ಟ್ ಮಾಡಿದೆ, ಅವ್ರ ಅದ್ರ ಪ್ರಕಾರ ಮೂರು ಪತ್ರಗಳನ್ನ ಬರೋದು ಹಿಂದೆ. ಏನ್ ಮೂರು ಪತ್ರ ಯಾರಿಗೆ ಬರೋದು? ಜಂಟಿ ಕ್ರಿಯಾ ಸಮಿತಿಗೆ ಬರೋದು. ಈಗಲಾರೋ ಸಮಯ ನಾವೆಲ್ಲ ಒಂದಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಕಾರ್ಮಿಕರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಕಾರ್ಮಿಕರ ಭವಿಷ್ಯ ಈ ಸಂಘಟನೆಗಳ ಮೇಲಿದೆ. ಅದರ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ನಾವು ನೀವು ಎಲ್ಲ ಒಟ್ಟಿಗೆ ಸೇರಿ ಒಂದು ಕಾಮನ್ ಡಿಮಾಂಡ್ ಅನ್ನು ಇಟ್ಕೊಂಡು ನಾವು ಹೋರಾಟ ಮಾಡೋಣ ಅಂತ ಹೇಳಿದ್ವಿ ನಾವು. ಆದರೆ ಜಂಟಿ ಕ್ರಿಯಾ ಸಮಿತಿಯವರು ಮೂರು ಪತ್ರ ಬರೋದು ಕೂಡ ನಿನ್ನೆ ತಕ್ಕನು ಯಾವುದೇ ರೀತಿ ರಿಯಾಕ್ಟ್ ಮಾಡಲಿಲ್ಲ. ಆದರೆ ಈಗ ಒಂದು ಹತ್ತು ದಿವಸದ ಹಿಂದೆ ಮಾಧ್ಯಮದಲ್ಲಿ ಹೇಳಿದ್ರು, ನಮ್ಮ ಜೊತೆ ಬರಲಿ, ಹೋರಾಟ ಮಾಡಲಿ, ನಾವು ಬೀದಿಲಿ ಬಿದ್ದಿದ್ದೀವಿ, ಇವ್ರ ಹತ್ರ ಹೋಗ್ಬಿಟ್ಟು ನಾ ಬರ್ತೀನಪ್ಪ ಅಂತ ಹೇಳಿ ಇಡೀ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನದ್ದು ಕಾರ್ಮಿಕರದ್ದು ಭವಿಷ್ಯ ಏನಿದೆ, ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಭರವಸೆ ಏನಿದೆ ಅದನ್ನು ಕೈ ಬಿಡಿ ಅಂತ ಅವ್ರು ಹೇಳ್ದಂಗಾಯ್ತು. ಅದಕ್ಕೆ ನಾವು ಸುತಾರಾಮ್ ಯಾವುದೇ ಕಾರ್ಮಿಕರ ಹಿತಾಸಕ್ತಿನ ತ್ಯಜಿಸಲಿಕ್ಕೆ ನಾವು ತಯಾರಾಗಿಲ್ಲ. ನಮ್ಮ ಒಂದು ಏನಂದ್ರೆ ಸ್ಪಷ್ಟವಾಗಿ ನಮ್ಮ ಪ್ರಣಾಳಿಕೆಯಲ್ಲಿ ಪ್ರಣಾಳಿಕೆ ಪ್ರಕಾರವಾಗಿ ಏನು ಬರಬೇಕಾಗಿದೆ ನಮ್ಮದು, ಅದನ್ನು ಯಾವುದೇ ಕಾರಣಕ್ಕೂ ಈ ಒಕ್ಕೂಟ ಬಿಟ್ಕೊಡೋದಿಲ್ಲ. ಬಹಳ ಸ್ಪಷ್ಟವಾಗಿ ನಾವು ಇಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಕಾರ್ಮಿಕರಿಗೆ ಹಿತಾಸಕ್ತಿ ಕಾಪಾಡೋಕ್ಕೋಸ್ಕರ ನಾವು ನಮ್ಮ ಒಂದು ಪ್ರತಿಷ್ಠೆಗಳನ್ನ ಬದಿಗಿಟ್ಟು ಈಗ ಅವ್ರ ಜೊತೆ ನಾವು ಹೋಗೋಕೆ ತಯಾರಾಗಿದ್ದೀವಿ. ಸ್ವಾಮಿ, ನಾವು ನೀವು ಸೇರ್ಕೊಂಡು ಮೀ ಸಭೆ ಸೇರಿ ಇವತ್ತು ಏನಿದೆ ಕಾರ್ಮಿಕರಿಗೆ ಇಮಿಡಿಯೇಟ್ ಆಗಿ ಬರಬೇಕಾದಂಥ ಮೂವತ್ತೆಂಟು ತಿಂಗಳದ್ದು ಏನು ಅರಿಯರ್ಸು, ಮತ್ತೆ ಅವ್ರಿಗೆ ಬರಬೇಕಾದಂಥ ಏನು ಇಂಟೀರಿಯರ್ ರಿಲೀಫೋ ಇಲ್ಲ ಏನೋ ಒಂದು ಬರಬೇಕು ತಾತ್ಕಾಲಿಕವಾಗಿ, ಅದನ್ನು ಕೊಡ್ಸೋದಕ್ಕೆ ನಾವಿಬ್ಬರು ಸೇರಿ ಒಟ್ಟಿಗೆ ಹೋರಾಟ ಮಾಡೋಣ ಅಂತ ನಿನ್ನೆನೂ ಕೂಡ ಪತ್ರ ಬರೆದಿದ್ವಿ. ಆದ್ದರಿಂದ ಸ್ಪಷ್ಟವಾಗಿ ಒಂದು ನಾವು ತಿಳ್ಕೊಬೇಕಾದಂದ್ರೆ ಇಲ್ಲಿ ಬರೀ ಲೀಡರ್ಸ್ಗಳು ಯುನೈಟ್ ಆದರೆ ಸಾಲಲ್ಲ. ಈ ಲೀಡರ್ಸ್ಗಳು ಯುನೈಟ್ ಆಗೋಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಅವ್ರವ್ರದ್ದೇ ಒಂದು ಹಿತಾಸಕ್ತಿನ ಕಾಪಾಡ್ಕೊಳ್ಳುವಂಥ ಒಂದು ಸನ್ನಿವೇಶ ಅವ್ರುಗಳಿಗೆಲ್ಲ ಬಂದ್ಬಿಟ್ಟಿದೆ. ಅವ್ರಿಗೆ ಒಂದು ಭಯ ಏನಂದ್ರೆ ಚುನಾವಣೆ ಆದ್ರೆ ಅವ್ರು ಮುಂದೆ ಬರೋದಿಲ್ಲ, ಚುನಾವಣೆಯಲ್ಲಿ ಅವ್ರು ಸುತಾರಾಮ್ ಗೆಲ್ಲೋದಿಲ್ಲ, ಅವ್ರಿಗೆ ಸಿಗ್ತಾ ಇರುವಂಥ ಸವಲತ್ತುಗಳು ಅವ್ರಿಗೆ ಬರೋದಿಲ್ಲ, ಆದ್ರಿಂದ ಚುನಾವಣೆ ಬೇಡ ಒಂದು. ಮತ್ತೆ ಈ ಪ್ರಣಾಳಿಕೆ ಪ್ರಕಾರ ಇವ್ರದ್ದೇನೋ ಸರಿಸಮಾನ ಕೊಟ್ಬಿಟ್ರೆ ಜನ ಎಲ್ಲ ಹೋಗಿ ಜನರು ಮತ್ತೆ ಒಕ್ಕೂಟದ ಜೊತೆ ಸೇರ್ಕೊಂಡ್ಬಿಡ್ತಾರೆ ಎಂಪ್ಲಾಯೀಸ್ಗಳು. ನಮ್ಮನ್ನ ನಲವತ್ತು ವರ್ಷದಿಂದ ನಾವೇನು ಅನುಭವಿಸ್ತಿದ್ವಿ, ಆ ಅನುಭವಿಸ್ತಾ ಇದ್ದಂಥ ಸುಖ ಏನಿದೆ ಅದರಿಂದ ನಾವು ಹೊರಗೆ ಬರೋದಾ ಇಲ್ಲ, ಆದ್ರಿಂದ ಅವ್ರನ್ನ ದೂರ ಇಡೋಣ, ಈ ನೀತಿ ಇದೆ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಇವತ್ತು ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ.
ಏನ್ ಜವಾಬ್ದಾರಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಯಾವ ಲೀಡರ್ ಸಿಗ್ತಾರೆ, ನೀವಿಬ್ರು ಒಟ್ಟಿಗೆ ಆಗ್ಬೇಕು ಅಂತ ಹೇಳಿ ನೀವು ಒತ್ತಾಯ ಪೂರ್ವಕವಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಒಬ್ಬರೇ ಹೋಗಿ ಮಾತುಕತೆ ಹೋಗಬಾರ್ದು, ಒಟ್ಟಿಗೆ ಹೋಗಿ ಮಾತುಕತೆ ಮಾಡಬೇಕು ಅನ್ನೋ ಒಂದು ಸಂದೇಶನ ತಾವು ಎಲ್ಲರೂ ಕೂಡ ಕೊಡಬೇಕು. ಆ ಕರ್ತವ್ಯ ತಾವು ಇಡೀ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಕಾರ್ಮಿಕರಿಗೂ ಇದು ಮುಟ್ಟುವಂತ ಕರ್ತವ್ಯ ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.